ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಸಿ ಹಲಸಂದೆ ಕಾಳಿನ ಉಪ್ಸಾರು, ಪಲ್ಯ ಹಾಗೆ mudde ಮಾಡೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ನಾನು 3 ಲೋಟ ನೀರನ್ನ ಕುದಿಯೋಕ್ಕೆ ಇಟ್ಟಿದ್ದೆ, ಅದು ಕುದೀತಿದೆ. ಇವಾಗ ನಾನು ಒಂದು 3/4 ಲೋಟದಷ್ಟು ಕಾಳನ್ನ, ಹಸಿ ಅಲಸಂದೆ ಕಾಳನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 1/4 ಕೆ ಜಿಯಷ್ಟು ಹೀರೆಕಾಯಿನ ಕಟ್ ಮಾಡಿ ಸಣ್ಣಕ್ಕೆ ತೊಳೆದು ಸೇರಿಸ್ಕೊಂಡಿದ್ದೀನಿ. ಆನಂತರ ಒಂದು ಬದನೆಕಾಯಿನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಆಲೂಗೆಡ್ಡೆ ಇದ್ದರೆ ಒಂದು ಸಣ್ಣ ಆಲೂಗೆಡ್ಡೆನೂ ಸೇರಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ಬೇಯೋಕ್ಕೆ ಬಿಡ್ತೀನಿ. ಕಾಳು ಸ್ವಲ್ಪ ಬೆಂದಾಗ, ಒಂದು ಅರ್ಧ ಭಾಗ ಬೆಂದಿದೆ ಅಂದಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ, ಕಲ್ಲುಪ್ಪನ್ನ ಸೇರಿಸ್ಕೊಳ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ಬೇಯೋವರೆಗೂ, ಅಂದರೆ ಕಾಳು ಒಂದು 3/4 ಭಾಗ ಬೇಯಬೇಕು. ಇಷ್ಟು ಬೆಂದರೆ ಸಾಕು. ಇವಾಗ ನಾನು ಕಾಳು ಬಸಿಯೋ ಪಾತ್ರೆಗೆ ಇದನ್ನು ಬಸ್ಕೊಳ್ತೀನಿ. ಈ ರೀತಿ ಬಸ್ದು ಎತ್ತಿಟ್ಕೊಂಡು ಇಷ್ಟೇ ಉಪ್ಸಾರು, ಇದಕ್ಕೆ ನಾವು ಖಾರ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ತೀನಿ. ಈ ಪಲ್ಯ ಮಾತ್ರ ಒಗ್ಗರಣೆ ಮಾಡ್ಕೊಳ್ತೀನಿ. ನೋಡಿ, ತೆಳುವಾಗೇ ಇರುತ್ತೆ ಉಪ್ಸಾರು, ಆದರೆ ತುಂಬ ರುಚಿಯಾಗಿರುತ್ತೆ. ಖಾರ ರುಚಿಯಾಗಿ ಮಾಡ್ಕೋಬೇಕು ಅಷ್ಟೇ. ಇವಾಗ ನಾನು ಕಾಳು ಬೇಯಿಸ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ 1-2 ಸ್ಪೂನಷ್ಟು ಅಡುಗೆ ಎಣ್ಣೆ, ಹಾಗೆ ಸಾಸಿವೆ, ಒಂದು ಚಿಟಿಕೆಯಷ್ಟು ಜೀರಿಗೆ, ಒಂದು 6 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಸೀಳಿ ಸೇರಿಸ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಖಾರ ಬಿಡೋವರೆಗೂ ಬೇಯಿಸ್ಕೊಂಡು ಆನಂತರ 2 ಈರುಳ್ಳಿ ಹಾಗೆ ಕರಿಬೇವು ಸೊಪ್ಪನ್ನ ಸೇರಿಸ್ಕೊಳ್ತೀನಿ. ಇದಕ್ಕೆ ಉಪ್ಪನ್ನ, ಪುಡಿ ಉಪ್ಪನ್ನ ಹಾಕ್ಕೊಳ್ತೀನಿ. ಈರುಳ್ಳಿ ಬೇಯೋದಕ್ಕೂ ಆಗುತ್ತೆ, ಹಾಗೆಯೇ ನಾವು ಉಪ್ಪನ್ನು ಪಲ್ಯಕ್ಕೆ ಸೇರಿಸಿರೋದ್ರಿಂದ ಇದಕ್ಕೆ ಉಪ್ಪು ಬೇಕಾಗುತ್ತೆ, ಅದಕ್ಕೋಸ್ಕರ ಸೇರಿಸ್ಕೊಳ್ತೀನಿ. ಆನಂತರ ನಾನಿಲ್ಲಿ ಒಂದು ಇಡಿಯಷ್ಟು ತೆಂಗಿನ ತುರಿನ ಸೇರಿಸ್ಕೊಳ್ತೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ತೀನಿ ಒಗ್ಗರಣೆಯಲ್ಲಿ. ಇದು ಬೆಂದ ನಂತರ, ಈರುಳ್ಳಿ ಬೆಂದ ನಂತರ ನಾನು ಬಸ್ದಿಟ್ಕೊಂಡಿರೋಂತಹ ಪಲ್ಯನ ಸೇರಿಸ್ಕೊಳ್ತೀನಿ. ಅಲಸಂದೆ ಕಾಳು, ಹೀರೆಕಾಯಿ ಹಾಗೆ ಒಂದು ಬದನೆಕಾಯಿ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಪಲ್ಯನ ಬೇಯಿಸ್ಕೊಳ್ತೀನಿ. ಇದು ಸಣ್ಣ ಉರಿನಲ್ಲಿಟ್ಕೊಂಡು ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ತುಂಬ ರುಚಿಯಾಗಿರುತ್ತೆ. ನೋಡಿ, ಮಧ್ಯಮ ಉರಿನಲ್ಲಿ ಬೇಯಿಸ್ಕೋಬೇಕು, ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೀರಿನ ಅಂಶ ಹೋಗೋವರೆಗೂ ಬೇಯಿಸ್ಕೊಳ್ತೀನಿ. ನೋಡಿ, ಇಷ್ಟು ಚೆನ್ನಾಗಿ ಪಲ್ಯ ರೆಡಿಯಾಗಿದೆ.
ಇವಾಗ ಒಂದು 5-6 ನಿಮಿಷ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಯಿತು. ಇವಾಗ ಸ್ಟವ್ನ ಆಫ್ ಮಾಡಿ ಎತ್ತಿಟ್ಕೊಳ್ತೀನಿ. ಈಗ ನಾನಿಲ್ಲಿ mudde ಮಾಡೋದಕ್ಕೆ 2 ಬೌಲಷ್ಟು ನೀರನ್ನ ಈ ಬೌಲಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದು ಕುದೀತಿದೆ. ಇವಾಗ ನಾನು ಒಂದು 1/4 ಬೌಲಷ್ಟು ನೀರನ್ನ ತಗೊಳ್ತೀನಿ. ಟೀ ಲೋಟದಲ್ಲಿ ಒಂದು 3/4 ಲೋಟ ಅಷ್ಟು ನೀರನ್ನ ತಗೊಂಡು ಇದಕ್ಕೆ 1 ಸ್ಪೂನು ರಾಗಿ ಹಿಟ್ಟನ್ನ ಸೇರಿಸಿ ಮಿಕ್ಸ್ ಮಾಡಿ ಕುದೀತಿರೋ ನೀರಿಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇವಾಗ ಸಣ್ಣ ಊರಿನಲ್ಲಿ ಬೇಯಿಸ್ಕೋಬೇಕು. ಈ ನೀರು ಚೆನ್ನಾಗಿ ಕುದಿಬೇಕು. ಒಂದು 5-6 ನಿಮಿಷ ಆದ್ರೂ ಕುದ್ರೆ mudde ಕೈಗೆ ಅಂಟೋದಿಲ್ಲ. ನಾವು ಇದು ಕುದಿಯುವಾಗಲೇ ಹಿಟ್ಟನ್ನ ಹಾಕ್ಬಿಟ್ಟು ಮುದ್ದೆನ ಜಡಿದ್ಬಿಟ್ರೆ ಕೈಗೆ ಅಂಟುತ್ತೆ. ನೋಡಿ, ಈ ರೀತಿ 5-6 ನಿಮಿಷ ಬೇಯಿಸ್ಕೊಂಡಿದ್ದೀನಿ, ನೀರನ್ನ ಕುದಿಸ್ಕೊಂಡಿದ್ದೀನಿ. ಆನಂತರ 1 ಬೌಲು 2 ಬೌಲು ನೀರು ಹಾಕ್ಕೊಂಡಿದ್ದೆ, 1 ಬೌಲು ರಾಗಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ ಅದೇ ಅಳತೆಯಲ್ಲಿ. ಅದನ್ನು ಹಿಟ್ಟು ಹಾಕಿದ ನಂತರನೂ ಈ ರೀತಿ ಹೆಚ್ಚು ಕಡಿಮೆ ಮಾಡ್ಕೊಳ್ತಾ ಇಲ್ಲ ಸಣ್ಣ ಊರಿನಲ್ಲೇ ಒಂದು 5-6 ನಿಮಿಷ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ನಾವು ಮುದ್ದೆನ ಚೆನ್ನಾಗಿ ಜಡ್ಕೋಬೇಕು. ಈ ರೀತಿ ಜಡ್ಕೊಳ್ತೀನಿ. ಆನಂತರ ಕೆಳಗಡೆ ಇಟ್ಕೊಂಡು ಸ್ವಲ್ಪ ಜಡ್ಕೊಳ್ತೀನಿ. ಆವಾಗ ನಾವು ಕಲಸಿ ಉಯ್ದಿರೋದ್ರಿಂದ ಫಸ್ಟ್ಗೆ ಒಂದು ಸ್ವಲ್ಪ ನೀರಿಗೆ ಹಿಟ್ಟನ್ನು ಕಲಸಿ ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ. ನೀವು ನಿಧಾನವಾಗಾದ್ರೂ ಜಡಿದ್ರೂ ಗಂಟೇನಾಗೋದಿಲ್ಲ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆನಂತರ ಕೆಳಗಡೆ ಇಟ್ಟು ಇನ್ನೊಂದೆರಡು ಸರಿ ನಾನು ಜಡ್ದು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಕೈಗೆ ನೀರು ಮಾಡಿಕೊಂಡು ಈ ರೀತಿ ತೊಗೊಂಡು ನೋಡಿದ್ರೆ ಕೈಗೆ ಒಂದು ಸ್ವಲ್ಪನೂ ಅಂಟೋದಿಲ್ಲ. ಇವಾಗ ನಾನು ಮರ್ಗ ಏನಿದೆ ಅಂದರೆ mudde ಕಟ್ಟೋದು ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಕೈಗೆ ನೀರು ಹಚ್ಕೊಂಡು ಈ ರೀತಿ ಮಾಡ್ಕೊಳ್ತೀನಿ. ಕೈನ ಒದ್ದೆ ಮಾಡ್ಕೋಬೇಕು, ಬಿಸಿ ಇರುತ್ತಲ್ಲ ಅದಕ್ಕೋಸ್ಕರ. ಈ ರೀತಿ ಮಾಡಿಕೊಂಡ್ರೆ mudde ರೆಡಿಯಾಗುತ್ತೆ. ಹೊಸ್ದಾಗಿ ಕಲಿಯೋರು ಕಲಸಿ ಫಸ್ಟಿಗೆ ಕಲಸಿ ಹಾಕೋದ್ರಿಂದ ಹಿಟ್ಟು mudde ಗಂಟಾಗಲ್ಲ. ಹೇಗೆ ಬಂತು ಅಂತ ತಿಳಿಸಿ. ಧನ್ಯವಾದಗಳು.